ಕರೀರಿ ಅವ್ರನ್ನ. ಗಿರ್ಜಿ, ಗಿರ್ಜಿ. ಶಾಂತಕ್ಕ, ಇವ್ರು ಪೊಲೀಸರು. ಬರ್ರಿ ಸರ್, ಬರ್ರಿ, ಒಳಗೆ ಬರ್ರಿ. ಗಿರ್ಜಿ, ಸರ್ ನಾನು ಕೇಳ್ಕೊಂಬಂದಿದ್ರವ ನಿಮ್ಮ ಮನೆ ತೋರ್ಸ್ ಅಂತೇಳಿ, ಅದಕ್ಕೆ ತೋರಿಸಿದೆ ಅಷ್ಟೇ ನಾನು. ಇದು ಕರಿ, ಒಳಗೆ ಕರೆದು ಮಾತಾಡಿ. ಬರ್ರಿ ಸಾಹೇಬ್ರ, ಒಳಗೆ ಬರ್ರಿ. ಅಯ್ಯೋ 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 ಅಯ್ಯೋ, ಏನ ನಮ್ಮ ಗಿರ್ಜಿ ಭಾರಿ ದೊಡ್ಡ ಎಮ್ಮಿ ಎಂಪಲ್ ಆಗ್ಬಿಟ್ಟಲ್ಲ. ಯವ್ವ, ಅದು ಎಮ್ಮಿ ಎಂಪಲ್ ಅಲ್ಲ, ಏನಯ್ಯವ ಅದು, MLA MP. ಏ ಸುಮ್ಕಂದ್ರ ಅವ್ರು ಬಿಡಾಡಿ. ಈಕಿ ದೊಡ್ಡ ಹಂಗಲ್ಲ ಹಿಂಗಂತ ಏನು ದೊಡ್ಡ ಈಕಿನ ಇಂಗ್ಲೀಷ್ ಕಲ್ತಕ್ಕಿ ಎಮ್ಮಿ ಎಂಪಲ್ ಆಗಾಕಕ್ಕೆ ಏನು ದೊಡ್ಡ ಇದೇನ? ನಾ ಹಂಗೆ ಹೇಳಲಿಲ್ಲ, ಅದು ಪೊಲೀಸರು ಬಂದ್ರಲ್ಲ ಅದನ್ನ ವಿಚಾರ ಮಾಡಕತ್ತೀನಿ. ಈಗೀಗ ಮನೆಗೆಲ್ಲ ಪೊಲೀಸರು ಬಂದು ಹೋಗಾಕತ್ರಲ್ಲ, ಏನು ಸಮಾಚಾರ ಇರ್ಬೋದು? ಹಾಂ, ಏನನ ಯಾರಿಗೆ ಗೊತ್ತು? ಇಲ್ಲೋಡ, ಇಷ್ಟಕ್ಕೆ ಹೋದ್ವಿ, ನನಗೆ ಮಾತ್ರ ರಾತ್ರಿ ನಿದ್ದೆ ಹತ್ತುದಿಲ್ಲ. ನಾ ಇದನ್ನ ಪೂರಾ ಪೂರಾ ವಿಚಾರ ತಿಳ್ಕೊಳಕ ಬೇಕು ಆಗಿದ್ದ ಅಲ್ಲಿ. ಏನು ಬಾ, ಅವ್ರ ಮನೆ ಬಾಗ್ಲಕ್ಕೆ ನಿಂತು ಕೇಳಿಸ್ಕೊಳ್ಳೋಣ ಬರ್ರಿ. ಹಂಗಂತೀಯ? ನಡಿ ನಡಿ, ಬಾಗ್ಲಕ್ಕೆ ನಿಂತ್ರ ಆಗುದಿಲ್ಲ. ಅತ್ತ ಹಿತ್ಲ ಬಾಗ್ಲ ಕಿಟಕಿ ಐತಲ್ಲ, ಕಿಟಕಿ ಕಡೆ ಬರೋಣ ಬಾ. ನಡಿ ನಡಿ ನಡಿ. ಬರ್ರಿ ಸಾಹೇಬ್ರ, ಒಳಗೆ ಬರ್ರಿ.
ಸಾಹೇಬ್ರ ನೀವು? ಗಿರ್ಜಿ, ಹೋಗಿ ಕುಡಿಯಾಕೇನ್ರ ತುಂಬ.
ಬೇಡ ಬೇಡ, ಕುಡಿಯೋಕ್ಕೆಲ್ಲ ಏನು ಬೇಡ.
ಎದಕ್ ಬಂದಾರ ಇವರು?
ಗುಟ್ ಗುಟ್ಟಾಗಿ ಏನು ಮಾತಾಡಬೇಡ್ರಿ. ಹ್ಞೂ ನೋಡಮ್ಮ, ನಾವು ಇಲ್ಲಿಗೆ ಯಾಕೆ ಬಂದಿದ್ದು ಅಂದರೆ ನಿಮಗೆ ನಿಧಿ ಸಿಕ್ಕೈತಿ ಅಂತ ನಮ್ಗೆ ಇನ್ಫಾರ್ಮೇಷನ್ ಬಂದೈತಿ. ನಿಧಿ ನಿಧಿ ಹಂಗಂದ್ರೆ ಏನ್ರಿ ಸಾಹೇಬ್ರ? ಅಲ್ಲ, ನಿಧಿ ನಮ್ಗೆ ಎಲ್ಲಿ ಸಿಗ್ಬೇಕ್ರಿ ಸರ? ಸರ.
ಅಲ್ರಿ ಸಾಹೇಬ್ರ, ನಿಧಿ ಸಿಗಾಕಿದೇನ ಹಳೆ ಕಾಲ ಅನ್ರಿ? ಆ ಯಾವ್ರು ಇವ್ರು ಇಟ್ಟೋಗಿದ್ದು, ರಾಜರು ಮಹಾರಾಜರು ಇಟ್ಟೋಗಿದ್ದು ಸಿಗ್ತತೆಪ್ಪ ಅನ್ನಕ ಇಲ್ರಿಪ್ಪ, ಎಲ್ಲಿ ನಿಧಿ ಸಿಗ್ಬೇಕು? ನಾವ ಕಂಡೋರ್ ಹೊಲ್ದಾಗ ಕೂಲಿ ಮಾಡ್ಕೊಂಡ್ ತಿನ್ನಾಕತ್ತೇವಿ. ಹೋ, ನಿಧಿ ಸಿಗಕೊಂಟ್ರಿ ನೀವು.
ಮತ್ತೆ ಮೊನ್ನೆ ತಾನೇ ಮನೆ ಓಪನಿಂಗ್ ಮಾಡಿದಿರಂತೆ, ತುಂಬಾ ದೊಡ್ಡ ಮನಿನ ಕಟ್ಟಿರಂತೆ.
ಓ, ಅದ್ರಿ ಸರ, ಯಾರ ಅದಕ್ಕೆ ಏನಾರ ಅಂದಿರ್ಬೇಕು ನಿಮ್ಗೆ ಅಷ್ಟೇ. ಸರ, ಮನಿ ಕಟ್ಸಿದ್ ಕರೆ ರೀ, ಆದ್ರೆ ಅದು ನಿಧಿ ರೊಕ್ಕದಿಂದ ಅಲ್ರಿ ಸರ. ನಿಧಿ ಅಲ್ಲ, ಅದನ್ನ ಸಿಕ್ಕೇ ಇಲ್ಲ ಅಂದ್ಮೇಲೆ ಅದ್ರ ರೊಕ್ಕ ಕಟ್ಟುದರ ಎಲ್ಲಿಂದ ಬಂತು? ಅದು ನಮ್ಮ ಹೊಲ್ದಾಗ್ರಿ ಸರ, ನಮ್ಮ ಹೆಂಡತಿ ಕಡೆ ತವ್ರ ಮನಿಯಿಂದ ಒಂದು 1.5 ಎಕರೆ ಹೊಲ ಕೊಟ್ಟಿದ್ರಿ. ಅದ್ರೊಳಗ ಗ್ರಾನೈಟ್ ಎದ್ದಿತ್ರಿ. ಅದು ನಮಗೆ ಒಳ್ಳೆ ಚಲೋ ರೇಟಿಗೆ ಮಾರಾಟ ಆಗಿತ್ರಿ. ಅವರ ಕಂಪ್ನಿಯವ್ರು ಬಂದು 48 ಲಕ್ಷ ಕೊಟ್ಟು ಕೊಂಡ್ಕೊಂಡು ಹೋಗಿದ್ರಿ ಸರ್. ಹಂಗಾಗಿ ಆ ರೊಕ್ಕದಾಗ ನಾವು ಹೊಲ ತೊಗೊಂಡು ಬ್ಯಾರೇದು ಮತ್ತೊಂದು ಮನಿಗಿನಿ ಕಟ್ಕೊಂಡು ಈಗ ಒಂಚೂರು ಜೀವನದಾಗ ಮ್ಯಾಕೆದ್ದೇವು ನೋಡ್ರಿ ಸರ್. ಇಲ್ಲಂದ್ರೆ ಒಂದು ಹೊತ್ತಿನ ಕೂಳಿಗೆ ಬಡದಾಡೋ ಪರಿಸ್ಥಿತಿ ರೀ ಸರ್ ನಮ್ದು. ಹಾಂ, ಅಷ್ಟೇ. ಅದೇ ನಮ್ಗೆ ಈ ನಿಧಿ ಗಿಧಿ ಸಿಕ್ಕಿಲ್ ಬಿಡ್ರಿ.
ನೋಡ್ದೇನ ಪ್ರೇಮಕ್ಕ, ನಿಧಿ ಸಿಕ್ಕೇತಂತ ಗಿರ್ಜಿಗೆ. ಆ ಯವ್ವ, ನಾವಲ್ಲ ಅದಕ್ಕೆ ಇಷ್ಟೊಂದು ಶ್ರೀಮಂತರಾಗ್ಯಾರನ ಅಂತ ನಾನು. ಮತ್ತೆ ಇಲ್ಲ ಅಂತಾನಲ್ಲ ಮಲ್ಲೇಶಿ. ಅಲ್ಲ, ಸಿಕ್ಕೋರ್ ಯಾರು ಸಿಕ್ಕೇತಂತಾರನ? ನೋಡಿಮ್ಮ ನೋಡಿ, ನಮ್ಮ ಹತ್ರ ಸುಳ್ಳು ಹೇಳಕ್ ಹೋಗ್ಬೇಡ್ರಿ. ನಮಗೆಲ್ಲ ಗೊತ್ತಾಗ್ತೈತಿ ಸುಳ್ಳು ಯಾವುದು ಸತ್ಯ ಯಾವುದು ಅಂತೇಳಿ. ಹಾ, ನಿಧಿನ ಡಿಟೆಕ್ಟ್ ಮಾಡೋ ಮಷಿನ್ಸ್ ಇರ್ತಾವ ನಮ್ಮ ಹತ್ರ. ಹಂಗೇನಾದರೂ ನಿಮಗೆ ಸಿಕ್ಕಿದ್ದೆ ನಿಜ ಆದ್ರೆ ಆ ಮಷಿನ್ಸ್ ತರಿಸ್ತೀನಿ, ನಿಮ್ಮ ಇಡೀ ಮನಿನ ಚೆಕ್ ಮಾಡಿಸ್ತೀನಿ. ಅಕಸ್ಮಾತ್ ಎಲ್ಲಾದರೂ ನಿಧಿ ಇರೋದು ಕಂಡು ಬಂದರೆ ಮತ್ತೆ ಭಾಳ ಬೆಲೆ ತೆರಬೇಕಾಕೈತಿ. ಇದಕ್ಕೆ ವಿಚಾರ ಮಾಡ್ರಿ, ಸತ್ಯ ಏನು ಅನ್ನೋದನ್ನು ಒಪ್ಕೊಂಬಿಡ್ರಿ.
ಅದು ಸರ ಸುಮ್ಮನಿರೋ ಶಾಂತಕ್ಕ, ನಿನಗೆ ಯಾಕೆ ಬೇಕು? ಬಗನ ಸಿಕ್ಕಿದ್ದ ಕರೆ ಇತ್ತಂದ್ರ ಏನು ನಿನಗೂ ಗೊತ್ತೈತೆ ಸಿಕ್ಕೈತಂತೇಳಿ. ಈಗ ನೀನು ಏನಾರ ಇಲ್ಲ ಅಂತ ವಾದಿಸಿದೆ ಅಂದ್ರೆ ಆಮೇಲೆ ಆಕಿ ಸಿಕ್ಕ ಬಿದ್ಲಂದ್ರೆ ನಿನಗೂ ತಗೊಂತಾರ ನೋಡ್. ಮತ್ತೆ ಬಾಯಿ ಮುಚ್ಕೊಂಡು ನೋಡ್ಕೊಂತ ಸುಮ್ಮನೆ ನಿಂದ್ರ. ಬಂದೇವಿ ಅಷ್ಟೇ, ಮುಗೀತು. ನಡಕ್ ಮಾತಾಡಿ ಶಾಂತಕ್ಕ, ಸಿಕ್ಕೋಬೇಡ, ಸುಮ್ಮನಿರು.
ಇಲ್ ಬಿಡ್ರಿ ಸಾಹೇಬ್ರ, ಅವಂಗ ನಿಧಿ ಗಿಧಿ ಏನ್ ಸಿಕ್ಕಿರಕ್ಕಿಲ್ಲ ಅವ್ರಿಗೆ. ಯಾಕಂದ್ರ ಮಲ್ಲೇಶಿ ನಾನು ಬಾರ್ ಮೆಟ್ಸ್ರಿ. ಈಗ ಒಂಚೂರು ಕುಡಿಯೋದು ನಂದು ಒಂಚೂರು ಕಡಿಮೆ ಆಗೈತ್ರಿ. ಅದು ಯಾಕೆ ಕಡಿಮೆ ಆಗೈತ್ರಿ ಅಂದ್ರಿ ಸರ, ನನ್ನ ಹೆಂಡತಿ ಕಿಡ್ನಿ ನಾನು ಹೊಟ್ಯಾಗ ಹಾಕ್ಯಾರ್ರಿ ಸರ. ಕುಡ್ದು ಕುಡ್ದು ಕಿಡ್ನಿ ಫೇಲ್ ಆಗಿ ನನ್ನ ಹೆಂಡತಿ ಕಿಡ್ನಿ ಹಾಕೊಂಡಿನಿ. ಮಾತು ಎತ್ತಿದ್ರೆ ಒಂಚೂರು ಕುಡಿದ್ನಿ ಅಂದ್ರೆ ಸಾಕು, ಕಿಡ್ನಿ ಕೊಡು, ಕಿಡ್ನಿ ಕೊಡು, ಕಿಡ್ನಿ ಕೊಡು ಅಂತಾಳ್ರಿ ಸರ. ಏನ್ ಕೈ ಹಾಕಿ ಕಸ್ಕೊಂಡ ಬಿಡ್ತಾಳ ನನ್ನ ರಂಗ. ಹಂಗಾಗಿ ಕುಡಿದ್ ಬಿಟ್ಟೆ ನೋಡ್ರಿ ಈಗ ಒಂಚೂರು. ಭಾಳ ದಿನಾನೂ ಆಗಿಲ್ರಿ. ಆದ್ರ ಇದಕ್ಕೆ ಮುಂಚೆ ಅವರು ಮನಿ ಕಟ್ಟಕ್ ಚಾಲು ಮಾಡ್ಯಾರ್ರಿ ಸರ. ಏನ್ರಿ ಹಂಗೇನಾರ ಇದ್ದಿತ್ತಪ್ಪ ಅಂದ್ರ ಅವ ಮಲ್ಲೇಶಿ ನನ್ನ ಮುಂದೆ ಬಾಯಿ ಬಿಡ್ತಿದ್ನರಿ. ಮನುಷ್ಯ ಕುಡ್ದಾಗ ಏನಿದ್ದಿದ್ದು ಸತ್ಯ, ಅದು ಬಾರ್ ಮೆಟ್ಸ್ ನಾನು ಅವ ನನ್ ಮುಂದೆ ಹೇಳಾರ್ದಂಗ ಇರ್ತಾನನ್ರಿ ಸರ. ಏ ಯಾರ ಸುಳ್ಳು ಹೇಳ್ಯಾರ ಬಿಡ್ರಿ ಸರ, ಸಂಕಟಕ್ಕ ಮನಿ ಕಟ್ಟ್ಯಾರ ಇವ್ರು ಚಲೋ ಅದಾರಲ್ಲ ಅಂತೇಳಿ ಸಂಕಟಕ್ಕೆ ಹೇಳಿರ್ತಾರ್ರಿ.
ಹಾಂ ಹೌದ್ರಿ ಸರ, ಹೌದ್ರಿ. ನನ್ನ ಗಂಡನ ಬಾಯ ಮಾತು ನಿಲ್ಲಂಗಿಲ್ಲ, ಅದು ಹಿಂಗಾದಾಗಂತೂ ನಿಲ್ಲಂಗೇ ಇಲ್ಲ. ಅದು ಹೆಂಗೆ ಹೇಳ್ತಾರ್ರಿ ಸರ? ಗೌಡ್ರು ಹೇಳೋದು ಬರಬ್ಬರಿ ಐತ್ರಿ ಸರ, ನಮ್ಗೆ ಯಾ ನಿಧಿ ಸಿಕ್ಕಿಲ್ರಿ.
ನೋಡಿಮ್ಮ, ನಾನು ಹೇಳ್ತಾ ಇದ್ದೀನಿ, ಸುಳ್ಳು ಹೇಳಿ ಸಿಕ್ಕೊಂಡ್ರೆ ಭಾಳ ಕಷ್ಟ ಆಗ್ತತಿ. ಈಗ ಆಯ್ತು, ನಿಮ್ಮ ಸುತ್ತಮುತ್ತಲು ಎಲ್ಲ ಅಂಗಡಿಗಳಲ್ಲೂ ವಿಚಾರಿಸ್ತೀವಿ. ನೀವೇನಾದರೂ ಅಕಸ್ಮಾತ್ ನಿಧಿ ಸಿಕ್ಕು ಅದನ್ನೇನಾರ ಮಾರಕ್ಕೆ ತೊಗೊಂಡು ಹೋಗಿದ್ರೆ ಎಲ್ಲ ಅಂಗಡಿಗಳ CC ಕ್ಯಾಮ್ರಾದಲ್ಲೂ ಇದ್ದೇ ಇರುತ್ತೆ. ನಾವು ಚೆಕ್ ಮಾಡ್ತೀವಿ. ವಿಚಾರಿಸ್ಬೇಕಾ? ನೀವಾಗೆ ಸತ್ಯ ಒಪ್ಕೊಂಡ್ರೆ ಶಿಕ್ಷೆ ಕಡಿಮೆ ಆಗುತ್ತೆ. ಏನೋ ದೊಡ್ಡ ಮನ್ಸು ಮಾಡಿ ಅಕಸ್ಮಾತ್ ಬಿಟ್ಟರು ಬಿಡ್ಬೋದು. ಆದರೆ ಏನ ನೀವೇನಾದರೂ ಸತ್ಯ ಒಪ್ಕೊಳ್ದೆ ನಾವಾಗೆ ಪತ್ತೆ ಹಚ್ಚಿದ್ರೆ ಭಾಳ ಕಷ್ಟ ಅನುಭವಿಸ್ತೀರಿ, ವಿಚಾರ ಮಾಡ್ರಿ.
ಮೇಡಮರ, ಅದು ಹೌದ್ರಿ ಮೇಡಮರ, ಸಿಕ್ಕಿದ ಕರೆ ರೀ.
ಓ, ಇವಾಗ ಸತ್ಯ ಒಪ್ಕೋಬೇಕನ್ನಿಸ್ತಾ ನಿಮ್ಗೆ?
ಮೊದಲೇ ನಿಧಿ ಸಿಕ್ಕರೆ ಯಾಕೆ ಮತ್ತೆ ಸರ್ಕಾರಕ್ಕೆ ತಿಳಿಸ್ಲಿಲ್ಲ?
ಸಾಹೇಬ್ರ, ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ಈಗ ಯಾಕೆ ತಿಳಿಸ್ಲಿಲ್ಲ ಅಂತಂದ್ರೆ ಬಡತನ ಸರ, ಬಡತನ. ಈ ಬಡತನದಾಗ ಮನುಷ್ಯ ಎಲ್ಲಾರ ಒಂದು ರೊಕ್ಕ ಸಿಕ್ಕ್ರ, ಯಾರು ರೊಕ್ಕ ಕೊಟ್ರ ಅದನ್ನ ಮತ್ತೆ ಇನ್ನೊಂದು ಕಡೆ ಕೊಟ್ಟು ಬಿಡ್ಬೇಕಂತ ಯಾರಿಗೆ ಅನಿಸ್ತತೆ ಹೇಳ್ರಿ ಸರ? ನೀವೇ ನೋಡೋಣ. ಯಾರಿಗಾದ್ರೂ ಅಷ್ಟೇ, ಈ ಬಡತನಕ್ಕೆ ಈ ರೊಕ್ಕ ಸಿಕ್ತಲ್ಲಪ್ಪ, ನಮ್ಮ ಜೀವನಕ್ಕೆ ಆತು ಬಿಡಪ್ಪ ಅಂತೇಳಿ ಅನ್ಕೊಂತಾರ. ಹಾಗಾಗಿ ಕಷ್ಟದಾಗ ಬಂದಾವ ಗಂಡ ಹೆಂಡತಿ ಈ ಹೊತ್ತಿನ ಮಟನು ತುತ್ತುಕುಳಿಗೆ ಒದ್ದಾಡ್ಯಾರ್ರಿ ಸರ. ಹಾಗಾಗಿ ನಿಧಿ ಸಿಕ್ಕೈತಲ್ಲ, ಖುಷಿ ಆಗೈತಿ. ಮುಂದೆ ಮಕ್ಕಳ ಜೀವನಕ್ಕೆ ಆತಪ್ಪ, ಓದ್ಸಾಕಾತ, ಒಂದು ಮನಿ ಮಠ ಕಟ್ಕೊಂಡು ಇರಾಕಾತು, ನಾಲ್ಕು ಒಂದು ಮೂರು ತುತ್ತು ಕೂಳಿಗೆ ದಾರಿ ಆತು ಅಂತೇಳಿ ನೆಮ್ಮದಿ ಆಗ್ಯದಾರಷ್ಟ. ಅಷ್ಟು ಬಿಟ್ರೆ ಅವ್ರಿಗೇನು ಸರ್ಕಾರಕ್ಕೆ ಮೋಸ ಮಾಡ್ಬೇಕು, ನಿಧಿ ತಗೊಂಡು ಏನು ದೊಡ್ಡ ಕೋಟ್ಯಾಧೀಶ್ವರಾಗಿ ಮೆರಿಬೇಕು ಅಂಥದ್ದೆಲ್ಲ ಏನಿಲ್ರಿ ಸರ. ನಿಧಿ ಸಿಕ್ಕಿದ್ರಿಂದ ಅವ್ರಿಗೊಂದು ಒಂದು ಏನೋ ಒಂದು ಜೀವನದಾಗ ಯಪ್ಪ ದೇವ್ರೆ ಕೈ ಹಿಡ್ದಲ್ಲ ಈಗರ ಅಂತ ಅನ್ನೋಂಗಾಗೈತೆ ಅಷ್ಟೇ, ಮತ್ತೇನಿಲ್ರಿ ಸರ.
ಈಗ ನಮಗೆ ಫೋನ್ ಕಾಲ್ ಬರಲಿಲ್ಲ ಅಂದರೆ ಇವ್ರಿಗೆ ನಿಧಿ ಸಿಕ್ಕಿರೋ ವಿಚಾರ ನಮಗೆ ಗೊತ್ತೇ ಹಾಕಿದ್ದಿಲ್ಲ. ಇವರು ಏನು ಹೇಳ್ತಾ ಇರಲಿಲ್ಲ. ಫೋನ್ ಕಾಲ್ ಮಾಡಿದವ್ರು ಒಳ್ಳೆ ಕೆಲಸನೇ ಮಾಡ್ಯಾರ.
ಅವ್ರಿಗೆ ಗೊತ್ತಾಗೈತಿ, ನಮಗೆ ಸರ್ಕಾರಕ್ಕೆ ಇವ್ರು ಹೇಳಿಲ್ಲ.
ಅಂದ್ರೆ ನನಗೆ ನಿಧಿ ಸಿಕ್ಕಿರೋ ವಿಚಾರ ಸರ್ಕಾರಕ್ಕೆ ಫೋನ್ ಮಾಡಿ ಹೇಳಿದ್ದು ಶಾಂತಕ್ಕನ ಇರ್ಬೇಕು. ನಾನು ಅಕ್ಕಿ ಮುಂದೆ ಬಿಟ್ರೆ ಬೇರೆ ಯಾರ ಮುಂದೆ ಬಾಯಿ ಬಿಟ್ಟಿಲ್ಲ. ಹೌದು, ಅಕ್ಕಿನ ಅಕ್ಕಿ ಕೂಡ ಜಗಳ ಮಾಡೇನಲ್ಲ, ಇಬ್ರು ಗೆಳತಿಯಾರು ಮಾತಾಡ್ಕೊಂಡಾರ ಇವ್ರು, ಪಾರಕ್ಕ ಶಾಂತಕ್ಕ ಮಾತಾಡ್ಕೊಂಡು ಈ ರೀತಿ ಬಗಣಿ ಊಟ ಇಟ್ಟಾರ ನನಗೆ. ಯಾವತ್ತೂ ಇವ್ರನ್ನ ಕ್ಷಮಿಸಂಗಿಲ್ಲ ನಾನು. ಸಿಟ್ಟು ಏನೇ ಇದ್ರಲಿ, ಜಗಳ ಇರಲಿ, ಬೇಕಾದ್ದಿರ್ಲಿ, ಅದನ್ನ ಹಿಂಗ ತೀರಿಸ್ಕೊಳ್ಳೋದು ಬೆನ್ನಿಗೆ ಚೂರಿ ಹಾಕಿ. ಯಾರಿಗೂ ಹೇಳಂಗಿಲ್ಲ ಅಂದಿದ್ಲಿಕ್ಕಿ ಶಾಂತಕ್ಕ ಗುಳ್ಳವನಂತಕಿ ಹೆಂಗೆ ಹಿಂದೆ ಹಿಂದೆ ಚೂರಿ ಹಾಕ್ಯಾಳ ನೋಡು. ಈಗ ಬಂದು ಇಲ್ಲಿ ಒಳ್ಳೆ ಕಿಗತೆ ನಾಟಕ ಮಾಡಕತ್ತಾಳ. ಈಕ್ಯಾಕೆ ಬಂದು ನನ್ನ ಸಂಸಾರದ ಬಗ್ಗೆ ಮಾತಾಡಿ ನನ್ನನ್ನು ಕಾಪಾಡ್ಬೇಕು? ಕಷ್ಟನ ಸುಖನ ಜೈಲಿಗೆ ಹಾಕ್ತಾರಂದ್ರೂ ಪರವಾಗಿಲ್ಲ, ನಾನೇ ಮಾತಾಡ್ತೇನೆ. ಶಾಂತಕ್ಕ ಸರ್ಕೋ, ಇದು ನನ್ನ ಮನೆ ವಿಚಾರ, ನಾನೇ ಮಾತಾಡ್ತೇನೆ. ಶಾಂತಕ್ಕ ಬಾ ಹಿಂದಕ್ಕ. ಸಾಹೇಬ್ರ, ನನ್ನ ತಪ್ಪಾಗೈತ್ರಿ. ಮೂರು ಮಕ್ಕಳು ಕಿತ್ತು ತಿನ್ನು ಬಡತನ, ತುತ್ತು ಕೂಳಿಗೆ ಭಾಳ ಒದ್ದಾಡೇನ್ರಿ ಸರ. ಹಾಗಾಗಿ ನಿಧಿ ಸಿಕ್ಕ ಕೂಡ್ಲೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಆಕತ್ತಲ್ಲ, ಮಕ್ಕಳಿಗೆ ಒಂದು ಒಳ್ಳೆ ಜೀವನ ಕೊಡ್ಬೋದು ಅಂತೇಳಿ ಸುಮ್ಮನೆ ಅದೇ ಅಷ್ಟೆ. ಯಾಕಂದ್ರೆ ನನಗೆ ಕಷ್ಟ ಅಂದ್ರೆ ಸರ್ಕಾರ ಬಂದು ನೋಡೋದಿಲ್ರಿ ಸರ. ನನಗೆ ಕಷ್ಟ ಅಂದ್ರೆ ನಾನೇ ಅನುಭವಿಸ್ಬೇಕಲ್ರಿ. ಅದಕ್ಕೆ ಯಾರಿಗಾದ್ರೂ ನನ್ನ ಜಗದಾಗಿದ್ದವ್ರಿಗೆ ಆ ಕ್ಷಣಕ್ಕೆ ತನ್ನ ಸಂಸಾರ ತನ್ನ ಮಕ್ಕಳ ನೆನಪಾಕಾರ ಹೊರತು ನಿಧಿ ಸಿಕ್ಕೈತಪ್ಪ ಇದನ್ನ ಸರ್ಕಾರ ಕೊಡ್ಬೇಕಂತೇಳಿ ಸರ್ಕಾರ ನೆನಪಾಗುದಿಲ್ರಿ ಸರ. ಏನೋ ಆಗೈತೆ ನನ್ನ ತಪ್ಪು. ನಿಧಿ ಎಷ್ಟು ಉಳ್ದೈತಿ ಎಲ್ಲ ನಾನು ಖರ್ಚೇನು ಮಾಡಿಲ್ರಿ ಸರ್ ಅದ್ರಾಗ. ಯಾಕಂದ್ರೆ ನಾವು ನಮ್ಮ ಮನೆ ಕಟ್ಟಾಕ ನಮ್ಗೆ ಆಗಲೇ ಜಗದ ರೊಕ್ಕ ಬಂದಿತ್ರಿ ಸರ್ ಗ್ರನಟಿಂದ. ಅದರ ರೊಕ್ಕದಾಗ ನಾವು ಮನೆ ಕಟ್ಕೊಂಡೇವ್ರಿ ಸರ್. ನಾವು ಇದ್ರಾಗ ಅಂದ್ರೆ ಒಂದು ಸ್ವಲ್ಪ ಒಡವಿ ಅಷ್ಟ ಮಾಡಿಸ್ಕೊಂಡೆ ಅನ್ನೋದು ಬಿಟ್ರೆ ನಾ ಏನು ಖರ್ಚೇ ಮಾಡಿಲ್ರಿ ಸರ್. ಹೆಂಗಿದ್ದಿ ನಿಧಿ ಹಂಗೈತಿ, ಬೇಕಾದ್ರೆ ಕೊಡ್ತೇನೆ. ಅರ್ಧ ಭಾಗ ನಮ್ಗೊಂದು ಸ್ವಲ್ಪ ಕೊಡ್ರಿ ಸರ್, ಜೀವನ ನಾವು ನಡೆಸ್ಬೇಕಲ್ರಿ. ಉಳ್ದಿದ್ ನೀವು ಸರ್ಕಾರಕ್ಕೆ ಒಪ್ಪಿಸ್ಕೊರಿ.
ಅಲ್ಲಮ್ಮ, ಏನ್ ಮಾತಂತ ಮಾತಾಡ್ತಾ ಇದ್ದೀರಾ ನೀವು? ಅರ್ಧ ಭಾಗ ನಿಮಗೆ ಕೊಡ್ಬೇಕಾ? ನೀವು ನಿಧಿ ಸಿಕ್ಕ ತಕ್ಷಣ ಫೋನ್ ಮಾಡಿದ್ರೆ ಅದ್ರೊಳಗೆ 10% ಅಂತ ನಿಮಗೆ ಸರ್ಕಾರನೇ ಕೊಡ್ತಾ ಇತ್ತು. ಉಳಿದಿದ್ದನ್ನ ಸರ್ಕಾರದ ಖಜಾನೆಗೆ ತಗೋತಾ ಇತ್ತು. ನೀವು ಅದನ್ನ ಮಾಡದೆ ಗೌರ್ಮೆಂಟ್ ಅಂಡರಿಗೆ ಕೊಡದೆ ನೀವೇ ಬಳಸ್ಕೊಂಡು ಈಗ ಮತ್ತೆ ಅದ್ರಲ್ಲಿ ಅರ್ಧ ಪಾಲ್ ಕೊಡು ಅಂತ ಕೇಳ್ತಾ ಇದ್ದೀರಿ. ಏನಂತ ಅನ್ಕೊಂಡಿದ್ದೀರಾ ನೀವು? ನಿಧಿ ಸಿಕ್ಕಿದ ವಿಚಾರ ತಿಳಿಸದೆ ನೀವು ಮುಚ್ಚಿಟ್ಕೊಂಡಿದ್ದಕ್ಕೆ ನಿಮ್ಮನ್ನ ಅರೆಸ್ಟ್ ಮಾಡ್ಬೇಕಾಗುತ್ತೆ ಇವಾಗ, ಗೊತ್ತಾ? ನಾವು ಬಡವರು ಪಾಪ ಹೋಗ್ಲಿ ಅಂತ ಯೋಚನೆ ಮಾಡ್ತಾ ಇದ್ರೆ ಇನ್ನೂ ಅರ್ಧ ಭಾಗ ಬೇಕು ಅಂತ ಕೇಳ್ತಾ ಇದ್ದೀರಿ ನೀವು.
ಮೇಡಮ್, ಇವ್ರನ್ನ ಕಾನೂನಿಗೆ ಒಪ್ಸೋದು ಒಳ್ಳೇದಂತೀನಿ ನಾನು. ಅವರೇ ಏನು ಅಲ್ಲಿ ಕೋರ್ಟಲ್ಲೇ ಏನು ತೀರ್ಮಾನ ಆಗುತ್ತಾ ಆಗಲಿ.
ಬ್ಯಾಡ್ರಿ ಸರ, ಸರ ಸರ, ಹಂಗೆ ಮಾಡಕ್ ಹೋಗ್ಬೇಡ್ರಿ. ಏನ್ರಿ, ಅವ್ರೇನ್ ದೊಡ್ಡ ಶ್ರೀಮಂತರಲ್ರಿ ಸರ. ಯಾವತ್ತಿ ಯಾರಿಗಿ ಒಂದು ಕೆಟ್ಟದ್ ಬಯಸಿದ ಮನುಷ್ಯ ಅಲ್ರಿ ಇವ ಆತ ಅವ್ರ ಆತ ಹೆಣ್ಮಗಳು. ಏನ್ರಿ, ಇದ್ದಿದ್ರಾಗ ತಿಂದು ಜೀವನ ಮಾಡ್ಕೊಂತ ಹೊಲ ಮನಿ ಕೆಲಸ ಮಾಡ್ಕೊಂತ ಇದ್ದೋರ್ರಿ ಅವ್ರು. ಏನ್ರಿ ಸರ, ಅದಕ್ಕೆ ನಿಮ್ಮ ಕೈ ಮುಗಿತೇನಿ, ಕೋರ್ಟು ಕೇಸ್ ಕಚೇರಿ ಅಂತ ಹೇಳಿಬೇಡ್ರಿ. ಏನು ಒಂದು ಬಡ ಫ್ಯಾಮಿಲಿನ ನೀವ ಕಾಪಾಡ್ಬೇಕ್ರಿ ಸರ್. ಪೊಲೀಸರಲ್ಲಿ ಒಂದು ಕರುಣೆ ಇರ್ತೈತೆ ಅಂತ ಹೇಳಿ ನೀವ ಪ್ರೂವ್ ಮಾಡ್ಬೇಕ್ರಿ ಸರ್. ಅದಕ್ಕೆ ನಾ ಕಾಲ್ ಬೀಳ್ತೇನೆ, ಹಂಗೆ ಮಾತ್ರ ಮಾಡಕ್ ಹೋಗ್ಬೇಡ್ರಿ ಸರ್. ನಾವು ಎಲ್ಲರೂ ಕೇಳ್ಕೊಂತೀವಿ, ಏನೋ ಆಗದಾಗಿ ಹೋಗೈತಿ, ಬೇಕಾರ ಆ ನಿಧಿನ ನೀವು ಕಬ್ಜಾ ತಗೋರಿ. ಮ್ಯಾಗ ನೀವು ಏಟ್ರ ಕೊಡುದು ಬಿಡುದು ನಿಮಗ ಬಿಟ್ಟಿದ್ದು. ಆದ್ರೆ
ಏನು ಅವ್ರು ಏನು ಅದನ್ನ ಖರ್ಚು ಏನು ಮಾಡ್ಕೊಂಡಿಲ್ರಿ ಸರ್. ಏನ್ರಿ ಈಗ ನೀವು ಅದಕ್ಕೋಸ್ಕರ ಸುಮ್ಮನೆ ಪಾಪ ಆ ಮಕ್ಕಳಿಗೆ ಅನಾಥಕ್ಕವ್ರಿ ಸರ್. ನೀವು ಇಬ್ಬರನ್ನು ತೊಗೊಂಡೋದ್ರ ಅದಕ್ಕೆ ಒಂದು ಮನುಷ್ಯತ್ವದಿಂದ ಒಂದು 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 ಮನುಷ್ಯತ್ವದಿಂದ ಬಿಟ್ಟು ಬಿಡ್ರಿ ಸರ್. ಈಗ ನಿಧಿ ಮೊದ್ಲ ಸಿಕ್ಕಿತ್ತು ಅಂತ ನಿಮಗೆ ಫೋನ್ ಬಂದೈತಿ, ಸರ್ಕಾರಕ್ಕೆ ಏನು ಗೊತ್ತಿರಂಗಿಲ್ಲಲ್ರಿ ಸರ್. ಸ್ವಲ್ಪ ದೊಡ್ಡ ಮನಸ್ಸು ಮಾಡ್ರಿ, ಹಂಗೆ ಮಾಡ್ಬೇಡ್ರಿ ಸರ್. ಸಿಕ್ಕೈತಿ ಕೊಟ್ಟಾರ ಅಂತ ಹೇಳಿ ಒಂದು ನೀವ ಪೈಲ್ ಇದು ಮಾಡಿ ಬಿಟ್ಬಿಡ್ರಿ ಸರ್. ಬಡವ್ರು ಅದಾರ, ಬಿಟ್ಬಿಡ್ರಿ ಸರ್. ದುಡ್ಕೊಂಡ್ ತಿನ್ನಕ್ಕೆ ಬಿಟ್ಬಿಡ್ರಿ. ನೀವು ಇವರಿಬ್ರು ಗಂಡ ಹೆಂಡ್ತಿನ ಕರ್ಕೊಂಡು ಹೋದ್ರ ಮಕ್ಳು ದಿಕ್ಕಾದಿ ವಾಳ್ಯಾಕವ್ರಿ ಸರ್. ಸಣ್ಣ ಹೋದಾವ್ರಿ, ಮೂರು ಮಕ್ಕಳು ಸಣ್ಣ ಹೋದಾವ್. ನಿಮ್ಮ ಕೈ ಮುಗಿತೀನಿ ಸರ್, ನಾವೆಲ್ಲರೂ ಸೇರಿ ಕೇಳ್ಕೊತೀವಿ ನಿಮ್ಗೆ.
ನೋಡಿಮ್ಮ, ನೋಡಿ ಸರ್, ನಾವು ಮಕ್ಕಳೊಂದಿಗ್ರೆ ನಮಗೂ ಅರ್ಥ ಆಕೈತಿ ಮಕ್ಕಳಿರೋ ಮನಿ ಹೆಂಗಿರ್ತೈತಿ, ಫೀಲಿಂಗ್ಸ್ ಏನ ಅಂತೇಳಿ. ನಾವು ದುಡಿಯೋದು, ನಾವು ಜೀವನ ಮಾಡೋದು ನಮ್ಮ ಮಕ್ಕಳ ಸಲುವಾಗಿ, ನೀವು ಮಾಡೋದು ನಿಮ್ಮ ಮಕ್ಕಳ ಸಲುವಾಗಿ. ಆಯ್ತು, ಒಂದು ಮನುಷ್ಯತ್ವದ ಒಂದು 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 ಮನುಷ್ಯತ್ವ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಇವ್ರನ್ನ ಬಿಟ್ಟು ಹೋಗ್ತಾ ಇದ್ದೀನಿ. ಬಟ್ ನಿಧಿ ಎಲ್ಲ ಪೂರ್ತಿ ಸರೆಂಡರ್ ಮಾಡಕ್ಕೆ ಹೇಳಿ.
ಹ್ಞೂ ರೀ ಸರ, ತೊಗೊಂಡ್ ಬರ್ತೀನಿ. ಮಕ ಯಾಕೆ ನೋಡಕತ್ತೀವ ಗಿರ್ಜಿ? ಓ, ನಿನಗೇನು ಶಾಂತಕ್ ಫೋನ್ ಹಚ್ಚಿ ಕರ್ಸಾಳ ಅಂತ ತಿಳ್ಕೊಂಡಿ ನೀನು? ಇಲ್ಲ, ಶಾಂತಕ್ಕೇನು ಫೋನ್ ಹಚ್ಚಿಲ್ಲ, ಬೇಕಾದ್ರೆ ಇಲ್ಲೇ ಪೊಲೀಸರು ಅದಾರ, ಕೇಳ್ಕೊಂಡ್ ಬಿಡ. ನಾನೇನು ಅಂದೇ ಇಲ್ಲ ಪರಕ್ಕ, ಯಾಕೆ ಸುಮ್ಮನೆ ಇಲ್ಲದ್ ಮಾತಾಡಕತ್ತಿ? ಏನ್ ಅಂದಿಲ್ಲ ಅಂದ್ರು ಮಕ ನೋಡಿದ್ರಾಗ ಎಲ್ಲ ಗೊತ್ತಾಕತಿ, ಅದಕ್ಕೆ ಹೇಳ್ತ. ಸರ, ಸಿಕ್ಕಿದ್ದ ಇಷ್ಟ ತಗೋರಿ.
ಯವ್ವ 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 ಯವ್ವ, ಅಲ್ಲೋಡ್ಲೇ ಪ್ರೇಮಿ, ಲೇ ಹನಿಮಿ, ಅಲ್ಲೋಡ್ಲೇ ನಿಧಿನ. ಅವಾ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 ವ. ಹೊಟ್ಟೆ ಬೆಂಕಿ ತುರಿಯಾಕತ್ತಲ್ಲೇ ನನಗ. ಅಯ್ಯೋಯ್ಯೋ, ಹಾಳಾದ ನಿಧಿ ನನಗರ ಸಿಗಬಾರ್ದಾಗಿತ್ತು ಅನ್ಲೇ. ಅಲ್ಲೋಡ್ಲೆ ಬಂಗಾರದ ಗಟ್ಟಿನ. ಯವ್ವ, ಹಳ್ಳದ ಕಡೆನ ನೀರು ಹರಿತೈತಿ ಅಂತಾರಲ್ಲ, ಸುಳ್ಳಲ್ಲದು. ಅವ್ವ, ಊರು ಬಿಡಾಡಿಗೆ ನಿಧಿ ಸಿಕ್ಕತ್ತಂತೇಳಿ ಇಷ್ಟು ಮೆರದ್ಲ ಐಕಿ. ಯವ್ವ, ನಾವಲ್ಲ ಅವ್ವ, ಹೊಟ್ಟೆ ಬೆಂಕಿ ತುರಿಯಾಕತ್ತತ್ಲೇ ನನಗ.
ಕಾನೂನು ಪ್ರಕಾರ ನಾವು ಇದನ್ನ ಇದು ಗೌರ್ಮೆಂಟಿಗೆ ಸಬ್ಮಿಟ್ ಮಾಡ್ತೀವಿ. ಏನು ತಲೆ ಕೆಡಿಸ್ಕೋಬೇಡಿ. ಬಡವರು ಅಂದಿದ್ದ ಕಾರಣಕ್ಕೋಸ್ಕರ ಇದು ಇವಾಗ ಸಿಕ್ಕೈತಿ, ಸಡನ್ಲಿ ನೀವು ನಮಗೆ ಇನ್ಫಾರ್ಮೇಷನ್ ಕೊಟ್ಟಿರಿ ಅಂತ ನಾವು ಸರ್ಕಾರಕ್ಕೆ ತಿಳಿಸಿ ಇದ್ರೊಳಗೂ ನಿಮಗೆ ಏನಾದರೂ ಸಿಗೋ ಹಾಗೆ ನಾ ಮಾಡ್ತೀನಿ, ಆಯಿತಾ? ತಲೆ ಕೆಡಿಸ್ಕೋಬೇಡಿ. ಮೇಡಮರ, ಒಂದು ಮಾತು ಕೇಳೇನ್ರಿ? ಕೇಳಮ್ಮ. ನಿಮಗೆ ಫೋನ್ ಮಾಡಿದ್ದು ಯಾರಂತ ಒಂಚೂರು. ಅವೆಲ್ಲ ಕಾನ್ಫಿಡೆನ್ಷಿಯಲ್ ಇರ್ತಾವಮ್ಮ, ಹಾಗೆಲ್ಲ ಹೇಳೋಕ್ಕಾಗಲ್ಲ. ಹಾಂ, ನಮ್ಮ ಮನೆ ಇಲ್ಲೇ ಐತಂತ ಅವರೇ ಹೇಳಿದ್ರನ್ರಿ ಸರ? ಅದೆಲ್ಲ ಯಾಕಮ್ಮ ನಿಮಗೆ? ಅಷ್ಟೇ, ಏನೋ ಮಾನವೀಯತೆ ದೃಷ್ಟಿಯಿಂದ ನಿಮ್ಗೆ ಇದ್ರೊಳಗೂ ಒಂದು ಪರ್ಸೆಂಟೇಜ್ ಗೌರ್ಮೆಂಟಿಂದ ಸಿಗಂಗೆ ಮಾಡ್ತೀನಿ. ಆಮೇಲೆ ಅರೆಸ್ಟ್ ಮಾಡೋದು ಬಿಟ್ಟು ಹೊಂಟೇವಲ್ಲ, ಅದಕ್ಕೆ ಯಾರಾದರೂ ಫೋನ್ ಮಾಡಿರಲಿ, ಒಳ್ಳೆ ಕೆಲಸನೇ ಮಾಡಿದ್ದಾರೆ. ನಿಮಗೆ ಸಿಕ್ಕಿದ್ದು ನಿಜಾನೇ ತಾನೇ, ಸುಳ್ಳೇನು ಹೇಳಿಲ್ಲಲ್ಲ? ಸರಿ ಸರ.
ಹಾಂ ಮೇಡಮರ, ಬಡವ್ರ ದೇವ್ರಿ, ಒಂಚೂರು ಏನಾರ ಗೌರ್ಮೆಂಟಿಂದ ಇದ್ರೊಳಗೆ ಒಂದಿಟ್ಟು ಸಿಗುವಂಗೆ ಮಾಡ್ರಿ ಮೇಡಮರ.
ಆಯ್ತಾಯ್ತು, ತಲೆ ಕೆಡಿಸ್ಕೋಬೇಡಿ, ಕೊಡಿಸ್ತೀವಿ. ನಿಮ್ಮ ಗೌರ್ಮೆಂಟ್ ಮೇಲೆ ನಂಬಿಕೆನೇ ಇಲ್ಲ ನನಗೆ. ಅದಕ್ಕೆ ಮೊದಲ ಒಂದು 30 ಚಿನ್ನದ ಗಟ್ಟಿನ ತಕ್ಕೊಂಡು ಇಟ್ಕೊಂಡ ಏನ ಸೀದಾ ತಂದು ಕೊಟ್ಟೇನಿ ನಿಮ್ಗೆ. ನಿಮ್ಮ ಗೌರ್ಮೆಂಟಿಂದ ಏಟಾರ ಯಾಕೆ ಕೊಡ್ರಿ ಬಿಡ್ರಿ. ನೋಡಿಮ್ಮ, ಪೂರ್ತಿ ತೊಗೊಂಡು ಬಂದಿದ್ದೀರಲ್ಲ? ಹ್ಞೂ ಮೇಡಮ್ ಅವ್ರ, ಬೇಕಾದ್ರೆ ಒಳಗೆ ನೋಡ್ರಿ, ಒಂದು ಚಿನ್ನದ ಗಟ್ಟಿ ಯಾರ ನನ್ನ ಕಡೆ ಇತ್ತಂದ್ರೆ ನೀವು ಹೇಳ್ದಂಗೆ ಕೇಳ್ತೇನೆ ರೀ ಮೇಡಮ್ ಅವ್ರ. ಸರಿ ರೀ ಕಾನ್ಸ್ಟೇಬಲ್, ತಗೊಳ್ರಿ ಇದನ್ನ. ಮೆಟಲ್ ಡಿಟೆಕ್ಟರ್ ತರಕ್ಕೆ ಹೇಳ್ರಿ, ಒಳಗಡೆ ಹೋಗಿ ಎಲ್ಲ ಒಂದ್ಸಲ ಸರ್ಚ್ ಮಾಡಿಬಿಡ್ರಿ.
Okay madam.